ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾವೆಲ್ಲ ಈಗ ಸೂಪರಾಗಿ ರೆಡಿಯಾಗಿ ನನ್ನ ತಮ್ಮನ ಮಗು ನಾಮಕರಣ ಇದೆ ಇವತ್ತು, ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ. ಸೊ ಇವತ್ತಿನ vlog ಮಗುವಿನ ನಾಮಕರಣದ vlog ಆಗಿರುತ್ತೆ. ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ ಆಯಿತಾ. ನಾಮಕರಣ ಹೇಗಾಯಿತು, ಏನೆಲ್ಲ ಮಾಡಿದ್ವಿ, ಊಟ ಏನೆಲ್ಲ ಇತ್ತು, ಏನು ಹೆಸರಿಟ್ಟು ಮಗುಗೆ, ಪ್ರತಿಯೊಂದು ವಿಷಯನೂ ಈ ವಿಡಿಯೋನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ, ಸರಿನಾ? ನಾವೀಗ ಮೂರು ಜನನೂ ರೆಡಿ ಆಗಿದ್ದೀವಿ. ನಾನು ಈ ಸೀರೆ ನೀವು ನನ್ನ ಸೀಮಂತದ ಸ್ಯಾರಿ ವ್ಲಾಗಲ್ಲಿ ನೋಡಿರ್ತೀರ. ಸೊ ಎರಡು ಸೀರೆ ತೊಗೊಂಡಿದ್ನಲ್ವ, ಇದು ಮತ್ತೊಂದು ಸೀರೆ ಈ ಫಂಕ್ಷನ್ಗಂತಾನೆ ಇಟ್ಟಿದ್ದೆ. ಬ್ಲೌಸೆಲ್ಲ ಹೊಲಿಸಿ ರೆಡಿ ಮಾಡಿಕೊಂಡು ಇವತ್ತು ಫೈನಲಿ ಈ ಸೀರೆ ಉಟ್ಕೊಂಡಿದ್ದೀನಿ. ನಮ್ಮ ಸಮನ್ವಿ ಪುಟಾಣಿನೂ ಚೆನ್ನಾಗಿ ರೆಡಿಯಾಗಿದ್ದಾಳೆ. ಅವಳಿಗೆ ಇವಾಗ ಹೋ ಫಂಕ್ಷನ್ ಅಂತ ಅಂತಂದರೆ ಹೂವಿಲ್ಲದೆ ಹೋಗೋಕ್ಕೆ ಚೆನ್ನಾಗೇ ಅನಿಸಲ್ಲ. ಅದು ಸೀರೆ ಎಲ್ಲ ಉಟ್ಕೊಂಡು ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಹೂವು ಇಲ್ದಿದ್ರೆ ಏನೋ ಬೋಳ್ ಬೋಳ್ ಅನಿಸುತ್ತೆ. ಹಾಗೆ ಹೋಗ್ತಾ ದಾರಿನಲ್ಲಿ ನಿಲ್ಲಿಸ್ಕೊಂಡು ಹೂ ತೊಗೊಂಡು ಹಾಗೆ ಹೊರಟ್ವಿ ನಾವು. ಹಿಂದಿನ ದಿನನೇ ಹೋಗಿ ಅಮ್ಮನ ಮನೆಯಲ್ಲಿ ಉಳ್ಕೊಂಡು ಹೋಗಿದ್ರೆ ಸರಿ ಇರೋದೇನೋ, ಬಟ್ ನನಗೆ ರಾತ್ರಿ ಜಾಗ ಮತ್ತು ಚೇಂಜ್ ಆದರೆ ನಿದ್ದೆ ಪ್ರಾಬ್ಲಮ್ಮು, ಮತ್ತು ಬೆಳಗ್ಗೆ ಹೊತ್ತು ಪ್ರಾಬ್ಲಮ್ ಆಗುತ್ತೆ. ಮನೆಗೆ ಹೋಗಿ ರೆಡಿಯಾಗಿ ಬೇಗ ಬಂದುಬಿಡ್ತೀವಿ ಅಂತ ಹೇಳಿ ಮನೆಯಿಂದನೇ ಹೊರಟ್ವಿ. ನಾಮಕರಣ ವೀಕ್ ಡೇ ಇತ್ತು. ಸೊ ಹಾಗಾಗಿ ನಾವು ಹೊರಟು ಅಲ್ಲಿ ಹೋಗಿ ಛತ್ರ ರೀಚ್ ಆಗುವಷ್ಟರಲ್ಲಿ ಭಯಂಕರ ಟ್ರಾಫಿಕ್ ಇತ್ತು. ವೀಕ್ ಡೇ ಬೇರೆ ಆಗಿರೋದ್ರಿಂದ ಮೂವ್ ಕೂಡ ಆಗ್ತಾಯಿರಲಿಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರಟಿದ್ದು, ಪೀಕ್ ಆಫೀಸ್ ಟ್ರಾಫಿಕ್ ಟೈಮ್ ಅದು. ನಾವು ಹೋಗೋಷ್ಟರಲ್ಲಿ ಮಗುವಿನ ನಾಮಕರಣನೇ ಆಗೋಗಿತ್ತು. ಎರಡು ಗಂಟೆಗಳ ಕಾಲ ಬರೀ ಟ್ರಾಫಿಕ್, ಬೆಂಗಳೂರು ಟ್ರಾಫಿಕಲ್ಲೇ ಕಳೆದಿದ್ದೀವಿ. ಯಾವುದಾದ್ರೂ ಬೇರೆ ಊರಿಗೆ ಹೋಗಿದ್ರು ಇದಕ್ಕಿಂತ ಬೇಗ ರೀಚ್ ಆಗಿಬಿಡ್ತಿದ್ವೇನೋ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಟ್ರಾಫಿಕ್. ಹೋಗೋಷ್ಟರಲ್ಲಿ ನಾಮಕರಣದ ಶಾಸ್ತ್ರನೇ ಮುಗಿಸ್ಬಿಟ್ಟಿದ್ರು. ನಾಮಕರಣ ಎಲ್ಲ ಆಗಿ ಮಗುಗೆ ಹೆಸರಿಟ್ಟು ಎಲ್ಲ ಆಗಿ ಸತ್ಯನಾರಾಯಣ ಪೂಜೆಗೆ ಶುರು ಮಾಡ್ಕೊಂಡಿದ್ರು ಆಗ್ಲೇ. ಎಲ್ಲರೂ ಕಾಯ್ತಾಯಿದ್ರು. ಅಂದರೆ ಅಲ್ಲಿ ಕೂಡ ಯಾರೂ ಇರಲಿಲ್ಲ. ಪ್ರತಿಯೊಬ್ಬರಿಗೂ ಅಲ್ಲಿ ಬರೋರ್ಗು ಟ್ರಾಫಿಕ್ದೇ ಅಷ್ಟೇ. ಹಾಗಾಗಿ ಯಾರು ಬರೋರು ಕೂಡ ತುಂಬ ಲೇಟಾಗೇ ಬಂದಿದ್ದು. ಅಮ್ಮ, ಅಪ್ಪಾಜಿ, ಅಭಿ, ಅವ್ರ ಹೆಂಡತಿ, ಅವ್ರ ಅಮ್ಮನ ಮನೆ ಕಡೆಯವ್ರು, ಇಷ್ಟು ಜನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ ಛತ್ರದಲ್ಲಿ. ನಮಗೆ ಬೇಜಾರಾಗೋಯ್ತು, ಅಯ್ಯೋ ಎಂಥ ಕೆಲಸ ಆಗೋಯ್ತು ಅಂತ ಹೇಳಿ. ಸರಿ, ಏನೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇಷ್ಟೊತ್ತಿಗಾದರೂ ಬಂದ್ವಲ್ಲ ಅಂತ ಹೇಳಿ ಹೆಸರು ಏನಿಟ್ರು ಅಂತೆಲ್ಲ ಕೇಳಿಕೊಂಡು ಅದಾದಮೇಲೆ ಸರಿ ಪೂಜೆ ಶುರು ಮಾಡಿದರು, ಸತ್ಯನಾರಾಯಣ ಪೂಜೆ. ಅಷ್ಟರಲ್ಲಿ ಮಗು ಕೂಡ ತುಂಬಾ ಅಳ್ತಾಯಿತ್ತು. ಅವಳು ಬೇರೆ ಪೂಜೆ ಕೂತಿದ್ಲಲ್ವ, ಸಿಕ್ಕಾಪಟ್ಟೆ ಅಳ್ತಾಯಿತ್ತು ಮಗು. ಹಾಲು ಕುಡಿಯೋದಕ್ಕೋ ನಿದ್ದೆಗೋ ಗೊತ್ತಿಲ್ಲ, ಮಕ್ಳು ಯಾಕೆ ಅಳ್ತಾರೆ ಅಂತ ಗೊತ್ತಾಗಲ್ಲ. ಸೊ ಅಳ್ತಾಯಿತ್ತು. ಸ್ವಲ್ಪ ಹೊತ್ತು ನಾನು ಸಮಾಧಾನ ಮಾಡಿದೆ, ಅವ್ನು ಸಮಾಧಾನನೇ ಆಗಲಿಲ್ಲ ಯಾರು ಎತ್ಕೊಂಡ್ರು. ಸರಿ ಅದಾದಮೇಲೆ ಅದಿತಿ ಒಳಗೆ ಕರ್ಕೊಂಡು ಹೋದ್ಲು ಮಗುನ, ಹಾಲು ಕುಡಿಸಿ ಸಮಾಧಾನ ಮಾಡಿ ನಿದ್ದೆ ಮಾಡಿಸಿದ್ರೆ ಸ್ವಲ್ಪ ಪೂಜೆ ಆರಾಮಾಗಿ ಆಗತ್ತೆ ಅಂತ ಹೇಳಿ. ಈಗಷ್ಟೇ ಇಲ್ಲಿ ಸತ್ಯನಾರಾಯಣ ಪೂಜೆ ಶುರುವಾಗಿದೆ, ಕತೆ ಹೇಳ್ತಾ ಇದ್ದಾರೆ ಜೋಯಿಸ್ರು. ನಾವು ಕೂಡ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಯಾರೂ ಬಂದಿರಲಿಲ್ಲ ಅಲ್ವಾ ಇನ್ನೂ, ತುಂಬಾ ಬೇಗ ಶುರುವಾಯಿತು ಪೂಜೆನೂ ಕೂಡ. ಸೊ ನಾವು ಬರೋ ಅಷ್ಟರಲ್ಲೇ ನಾಮಕರಣ ಶಾಸ್ತ್ರ ಮುಗ್ದು ಹೋಗಿತ್ತು. ಸರಿ ಇದನ್ನಾದರೂ ಕೂತ್ಕೊಂಡು ಕೇಳಿಸ್ಕೊಳ್ಳೋಣ ಅಂತ ಕೇಳಿಸ್ಕೊಳ್ತಿದ್ವಿ. ಅಟ್ಲೀಸ್ಟ್ ಗೆಸ್ಟ್ ಯಾರಾದರೂ ಬಂದಿದ್ದರೆ ಅವ್ರ ಹತ್ರ ಮಾತಾಡಿಕೊಂಡು ಹಾಗೆ ಹೊತ್ತೋಗ್ತಾ ಇತ್ತು. ಸರಿ ಯಾರೂ ಇರಲಿಲ್ವಲ್ಲ, ಸರಿ ಕೂತ್ಕೊಂಡು ಕತೆ ಕೇಳಿಸ್ಕೊಳ್ತಾ ಕೂತಿದ್ವಿ. ಅಷ್ಟರಲ್ಲಿ ಅಡುಗೆ ಅವರು ಬಂದರು. ನಮ್ಮ ಸಮನ್ವಿಗೆ ಊಟದ ವಾಸನೆ ಘಮ ಘಮ ಬಂದ ತಕ್ಷಣ ಅವಳಿಗೆ ಎಲ್ಲಿಲ್ಲದ ಹಸಿವು ಶುರುವಾಗೋಯ್ತು. ಅಮ್ಮ ಪಪ್ಪ ಹಸಿವಾಗ್ತಿದೆ ಅಂತ ಹೇಳಿ ಅವ್ರ ಅಡುಗೆಯವ್ರ ಹತ್ರ ಸ್ವೀಟು ಅದೆಲ್ಲ ಇಸ್ಕೊಂಡು ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಮನೇಲಿದ್ದಾಗ ಎಷ್ಟು ಇದು ಮಾಡಿದ್ರು ತಿನ್ನು ತಿನ್ನು ಅಂತಂದರೆ ತಿನ್ನೋದೇ ಇಲ್ಲ. ಈ ಥರ ಹೊರಗಡೆ ಬಂದಾಗ ಎಸ್ಪೆಷಲಿ ಊಟದ ವಾಸನೆ ಏನಾದರೂ ಬಂತು ಅಂತಂದರೆ ಅವಳಿಗೆ ಹಸಿವು ಶುರುವಾಗೋಗುತ್ತೆ. ಪೂಜೆ ಎಲ್ಲ ನಡೀತಾನೆ ಇತ್ತು. ಸ್ವಲ್ಪ ಜನ ಗೆಸ್ಟ್ ಕೂಡ ಬಂದಿದ್ದರು, ಅವ್ರನ್ನೆಲ್ಲ ಮಾತಾಡಿಸಿ ಸರಿ ನಾವು ಫೋಟೋನೇ ತೆಕ್ಕೊಂಡಿರಲಿಲ್ಲ, ಚೆನ್ನಾಗಿ ರೆಡಿಯಾಗಿದ್ವಿ, ಮನೆಯಲ್ಲೇ ಫೋಟೋ ತೆಕ್ಕೊಂಡು ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಆಲ್ರೆಡಿ ಲೇಟ್ ಆಗೋಗ್ಬಿಟ್ಟಿದೆ, ಮತ್ತು ಲೇಟ್ ಆಗುತ್ತೆ ಅಂತ ಹೊರಟು ಬೇಗ ಬೇಗ ಬಂದುಬಿಟ್ವಿ. ಬಟ್ ನಾವು ಬರೋ ಅಷ್ಟರಲ್ಲಿ ಎನಿವೇಸ್ ಲೇಟೇ ಆಗಿತ್ತು. ಸರಿ ಅಲ್ಲೇ ಛತ್ರದಲ್ಲೇ ಕೂತ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ತೆಕ್ಕೊಳ್ತಾ ಇದ್ವಿ. ನಮ್ಮ ಅತ್ತೆ ಅವರೆಲ್ಲನೂ ಬಂದಿದ್ದರು, ಮಾತಾಡ್ಸ್ಕೊಂಡು ಕೂತಿದ್ವಿ ತುಂಬ ಹೊತ್ತು. ಸೊ welcome drink ಇಲ್ಲಿ ಇಟ್ಟಿದ್ರು ಗೆಸ್ಟ್ ಎಲ್ಲ ಬರೋ ಅಷ್ಟೊತ್ತಿಗೆ ಅಂತ ಹೇಳಿ, ತಾಟಿನಿಂಗ್ ಪಂಚ್ ಅಂತ ಏನೋ ಮಾಡಿದರು. ಸೊ ಅದನ್ನು ಎಲ್ಲ welcome drink ಆಗಿ ಇಟ್ಟಿದ್ರು. ಮತ್ತು ಜೊತೆಗೆ welcome drink ಜೊತೆಗೆ ಮತ್ತು ಸ್ಟಾರ್ಟರ್ಸು ಏನೋ ಇಟ್ಟಿದ್ರು. ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ. ಪೊಟ್ಯಾಟೊ ಚೀಸ್ ಪಾಪರ್ಸ್ ಅಂತ ಏನೋ ಇರುತ್ತೆ, ನನಗೆ ಚೀಸ್ ಇದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ. Welcome ಡ್ರಿಂಕ್ನ ಒಳಗಡೆ ಇರೋರು ಸುಮಾರು ಜನ ತಗೊಂಡಿರ್ಲಿಲ್ವಲ್ಲ ಅಂತ ಹೇಳಿ ಅಲ್ಲೇ ಸರ್ವ್ ಮಾಡ್ತಿದ್ರು. ಸರಿ ನಾವು ಕೂತ್ಕೊಂಡು ತಣ್ಣಗಿತ್ತಲ್ಲ ಅಂತ ಹೇಳಿ ಕುಡಿತಾ ಮಾತಾಡ್ತಾ ಕೂತಿದ್ವಿ. ಈ ಡೆಕೋರೇಷನ್ ಬಗ್ಗೆ ನಾನು ಹೇಳಲೇಬೇಕು, ತುಂಬ ಚೆನ್ನಾಗಿ ಅನ್ನಿಸ್ತು. ಒಂದು ಕೃಷ್ಣನ ಕೊಳಲಿನ ಥೀಮು, ನವಿಲ್ಗರಿ, ತೊಟ್ಲು, ಇದೆಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿ ನನ್ನ ತಮ್ಮನೇ ಇದೇ ಥರನೇ ಬೇಕು ಅಂತ ಹೇಳಿ. ಮತ್ತು ಹೆಸರು ಕೊಳಲಲ್ಲಿದೆ, ಆಮೇಲೆ ತೋರಿಸ್ತೀನಿ ಹೇಗೆ ನೇಮ್ ರಿವೀಲ್ ಮಾಡಿದ್ರು ಅಂತೆಲ್ಲ ಹೇಳಿ. ಆದರೆ ಹೋದ ತಕ್ಷಣ ಮಾತ್ರ ಆ ಡೆಕೋರೇಷನ್ ನೋಡಿ ವಾವ್ ಅಂತ ತುಂಬ ವೆಲ್ಕಮಿಂಗ್ ಆಗಿತ್ತು, ಚೆನ್ನಾಗಿ ಅನ್ನಿಸ್ತು. ಮಗುವಿನ ನಾಮಕರಣಕ್ಕೆ ಬೆಸ್ಟ್ ಡೆಕೋರ್ ಅಂತಲೇ ಅನ್ನಿಸ್ತು.
ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಸ್ಯ ಸಾದನಂ ಪ್ರದಕ್ಷಸಾಯಿನೇ ನಮೋ ವಯಂ ಮೇ ಶ್ರವಣಾಯ ಕುರ್ಮಹೇ.
ಸತ್ಯನಾರಾಯಣ ಪೂಜೆ ಮುಗಿದು ಮಹಾಮಂಗಳಾರತಿನೂ ಆಯಿತು. ಪೂಜೆ ಅಂತ ತುಂಬಾ ಬೇಗ ಆಗೋಯ್ತೇನೋ ಅಂತ ಅನ್ನಿಸ್ತು, ಅಥವಾ ನಾವು ಲೇಟಾಗಿ ಬಂದಿದ್ದಕ್ಕೆ ಆ ಥರ ಅನ್ನಿಸ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪೂಜೆ ಎಲ್ಲ ಬೇಗ ಆಯಿತು. ಮತ್ತು ಅದಿತಿ ಅವ್ರ ಆಫೀಸಿಂದೆಲ್ಲ ಗೆಸ್ಟ್ಗಳನ್ನೆಲ್ಲ ಬರೋಕ್ಕೆ ಹೇಳಿದ್ಲು. ಸೊ ಅವ್ರಿಗೋಸ್ಕರ ಕಾಯ್ತಾಯಿದ್ವಿ. ಅಷ್ಟರಲ್ಲಿ ಆರತಿ ಮುಗಿಸ್ಬಿಡಿ ದೇವರಿಗೆ, ಸತ್ಯನಾರಾಯಣನಿಗೆ ಅಂತ ಹೇಳಿ ಹೇಳಿದರು. ಸೊ ಅಲ್ಲಿರೋರು ಮುತ್ತೈದೆಯರು ಐದು ಜನ ಅಂತ ಹೇಳಿದ್ರು, ಸುಮಾರು ಜನನೂ ಬಂದು ಸೇರಿಕೊಂಡ್ರು. ಹಾಗೆ ಅಮ್ಮನೇ ಮೇನ್ ಆರತಿ ಮಾಡ್ತಿದ್ದಾರೆ, ನಾವೆಲ್ಲ ಸುಮ್ಮನೆ ಕೈ ಹಿಡ್ಕೊಂಡು ನಿಂತಿದ್ದೀವಿ. ಯೂಶ್ವಲಿ ಯಾವುದಾದ್ರೂ ಒಂದು ಸಿಚುಯೇಷನು, ಒಂದು ಫಂಕ್ಷನು ಏನೋ ಒಂದು ಇದ್ದಾಗ, ಎಸ್ಪೆಷಲಿ ನಾನೀಗ ಕ್ಯಾರಿಯಿಂಗ್ ಇರೋದ್ರಿಂದ, ಸೊ ನಮ್ಮ ಮಗು ನಾಮಕರಣ ಬಗ್ಗೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ ನಾನು ಯೂಶ್ವಲಿ ಹಾಗೇ ಯಾವ್ದಾದ್ರು ಒಂದು ಸಿಚುಯೇಷನು ಫಂಕ್ಷನ್ಗೆ ಹೋದರೆ ನಮ್ಮ ಮನೇಲಿ ಹೇಗಿರಬಹುದು, ಹೀಗೆ ಮಾಡ್ಬೋದಾ, ಹಾಗೆ ಮಾಡ್ಬೋದು ಅಂತ ಆಗಲೇ ಒಂದು ಮನಸ್ಸಲ್ಲೇ ಒಂದು ಕಲ್ಪನೆ, ಒಂದು ಯೋಚನೆ, ಒಂದು ಯೋಜನೆ ಎಲ್ಲ ಹಾಕ್ಕೊಳ್ತಾ ಇರ್ತೀನಿ. ಎಲ್ಲರೂ ಹೇಗೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಾನಂತೂ ಹಾಗೆ ಯಾವುದಾದ್ರು ಒಂದು ಸಿಚುಯೇಷನಲ್ಲಿದ್ದರೆ ಆಲ್ಮೋಸ್ಟ್ ಎಲ್ಲ ಸಿಚುಯೇಷನ್ ಗುಡ್ ಇರ್ಬೋದು, ಬ್ಯಾಡ್ ಇರ್ಬೋದು, ಆಲ್ಮೋಸ್ಟ್ ಆ ಸಿಚುಯೇಷನಲ್ಲಿ ನನ್ನ ನಾನು ಇರಿಸ್ಕೊಂಡು ನೋಡೋಕ್ಕೆ ಟ್ರೈ ಮಾಡ್ತೀನಿ. ಆ ಸಿಚುಯೇಷನ್ನ ಇನ್ನೂ ಬೆಟರಾಗಿ ಅಥವಾ ಇನ್ನೂ ಚೆನ್ನಾಗಿ ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀನಿ. ಎಸ್ಪೆಷಲಿ ಫಂಕ್ಷನ್ಸ್, ನಂದು ನೆಕ್ಸ್ಟ್ ನಾಮಕರಣ ನನ್ನ ಮಗುದು ಆಗುತ್ತಲ್ವ, ಸೊ ಹೇಗೆ ಪ್ಲ್ಯಾನ್ ಮಾಡ್ಬೋದು ಅಂತ ಈಗಲಿಂದ <laughs> ಶುರು ಹಚ್ಕೊಂಬಿಟ್ಟಿದ್ದೆ. ಅದೇ ಜಾನು ಹತ್ರ ಕುತ್ಕೊಂಡು ಮಾತಾಡ್ತಿದ್ದೆ, ಅಯ್ಯೋ ಇನ್ನೂ ಅದಕ್ಕೆ ಐದಾರು ತಿಂಗಳು ಮೇಲೆ ಟೈಮ್ ಇದೆ, ಅಷ್ಟೊತ್ತಿಗೆ ಯೋಚನೆ ಮಾಡೋಣ ಅಂತ. ಜಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ನಾನು ಆ ವಿಷಯಗಳಲ್ಲಿ ಅಂದರೆ ಫಂಕ್ಷನ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಪುಟ್ಟ ವಿಷಯ ಆದ್ರೂ ಹೀಗೆ ಆಗಬೇಕು ಅಂತ ಅಂದ್ಕೊಂಡು ಅದನ್ನು ಹಾಗೆ ಆಗೋ ಥರ ಪ್ಲ್ಯಾನ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಲೈಫಲ್ಲಿ ಪದೇ ಪದೇ ಈ ಥರ ಘಟನೆಗಳಾಗಿರ್ಬೋದು ಅಥವಾ ಈ ಥರ ಸಂದರ್ಭಗಳು, ಸಮಾರಂಭಗಳು ಬರೋದಿಲ್ಲ. ಸೊ ಮಗು ಒಂದು ಮೊದಲನೇ ಮಗುದಾಗಿರ್ಬೋದು, ಎರಡನೇ ಮಗುದಾಗಿರ್ಬೋದು, ನಾಮಕರಣ ಆಗಿರಬಹುದು ಅಥವಾ ಅನ್ನಪ್ರಾಶನ, ಪ್ರತಿಯೊಂದು ಶಾಸ್ತ್ರಗಳು ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ಅದಕ್ಕೆ ನಾನಂತೂ ತುಂಬಾ ಪ್ಲ್ಯಾನ್ ಮಾಡ್ತೀನಿ. ನಾನು ಪ್ಲ್ಯಾನ್ ಮಾಡಿದ ತಕ್ಕಂಗೆ ಜಾನು ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಖಂಡಿತ ಮಾಡೇ ಮಾಡ್ತಾನೆ. ಸೊ ನನ್ನ ಮೈಂಡಲ್ಲಿ ಆಲ್ರೆಡಿ ಓಡ್ತಾ ಇತ್ತು <laughs> ಹೇಗೆ ಮಾಡಿಸ್ಬೋದು ನಮ್ಮನೆ ಮಗು ನಾಮಕರಣ ಅಂಥೇಳಿ. ಒಂದಷ್ಟು ಐಡಿಯಾಗಳು ಆಲ್ರೆಡಿ ಬಂದ್ಬಿಟ್ಟಿದೆ ನನ್ನ ತಲೆಗೆ. ಅದು ಹೇಗಿರುತ್ತೆ ಅಂತ ಮೇ ಬಿ ಫ್ಯೂಚರಲ್ಲಿ ನೀವೇ ವೀಡಿಯೋಸಲ್ಲಿ ನೋಡ್ತೀರಾ. ಆದರೂ ಸುಮಾರು ಯೋಜನೆಗಳು ಆಲ್ರೆಡಿ ಹಾಕ್ಕೊಂಬಿಟ್ಟಿದ್ದೀನಿ ಈ ನಾಮಕರಣ ಮುಗಿದ ತಕ್ಷಣ. ಮತ್ತು ಕಮಿಂಗ್ ಬ್ಯಾಕ್, ಇಲ್ಲಿ ಮಂಗಳಾರತಿ ಎಲ್ಲ ಆಗಿ ತೀರ್ಥ ಪ್ರಸಾದ ಎಲ್ಲ ತಗೊಂಡ್ಮೇಲೆ ಸುಮಾರು ಜನ ಬಂದರು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೇಗಿದ್ದೀರಾ ಎತ್ತ ಅಂತ ನಾನು ಅವ್ರನ್ನ ಕೇಳೋದಕ್ಕಿಂತ ಎಲ್ಲರೂ ನನ್ನ ಯೋಗಕ್ಷೇಮ ಕೇಳ್ತಾಯಿದ್ರು. Because since ನಾನು ಕ್ಯಾರಿಯಿಂಗ್ ಇರೋದ್ರಿಂದ ಹೇಗಿದೆಯಾ ಏನು ಎತ್ತ ಅಂತ ನನ್ನ ಯೋಗಕ್ಷೇಮನೇ ಕೇಳ್ಕೊಳ್ತಾ ಇದ್ದರು. ಈಗ ಇಲ್ಲಿ ನೇಮ್ ರಿವೀಲ್ ನಡೀತದೆ, ಅದೇ ಕೊಳಲಲ್ಲಿ ಹೆಸರಿದೆ ಅಂತ ಹೇಳಿದ್ನಲ್ವ, ಸೊ ಈಗ ಅದನ್ನು ತೆಗೆದ್ರೆ ನೇಮ್ ಓಪನ್ ಆಗುತ್ತೆ. ಆಗಲೇ ಇದರಲ್ಲಿ ನಾಮಕರಣ ಶಾಸ್ತ್ರ ಆಗಿತ್ತು, ಆದರೆ ಎಲ್ಲರೂ ಬಂದೂ ಇರಲಿಲ್ಲ, ಹೆಸರೇನು ಅಂತ ಗೊತ್ತೂ ಆಗಿರಲಿಲ್ಲ. ಹಾಗಾಗಿ ಈಗ ಈ ಬೋರ್ಡ್ ಮೂಲಕ ನೇಮ್ ರಿವೀಲ್ ಮಾಡ್ತಾ ಇದ್ದಾನೆ. ಸೊ ಹೆಸರು ಬಂದು ಮಗುಗೆ ಅನಂತ ಶಯನ ಅಂತ ಹೆಸರಿಟ್ಟಿದ್ದಾರೆ. ನನಗೇನೋ ಹೆಸರು ತುಂಬಾ ಯುನೀಕ್ ಅಂತ ಅನ್ನಿಸ್ತು, because ನಾನು ಯಾವತ್ತೂ ಎಲ್ಲೂ ಕೇಳಿರಲಿಲ್ಲ ಈ ಹೆಸರನ್ನು. ಆ್ಯಂಡ್ ಇಟ್ಟಿರೋರು ತುಂಬಾ ಕಡಿಮೆ ಅನಿಸುತ್ತೆ ಈ ಥರ ಹೆಸರು, ಅಥವಾ ಇಟ್ಟಿದ್ದಾರೋ ಇಲ್ವೋ ಅದು ಕೂಡ ಗೊತ್ತಿಲ್ಲ, ಇಟ್ಕೊಂಡಿರ್ತಾರೆ ಯಾರಾದರೂ, ಬಟ್ ತುಂಬ ರೇರ್ ಅಂತ ಅನ್ನಿಸ್ತು. ಚೆನ್ನಾಗಿದೆ ಅನ್ನಿಸ್ತು. ಇಬ್ಬರೂ ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ರು ಮಗು ಹುಟ್ಟಿದಾಗ್ಲೇ ಇದೇ ಹೆಸರಿಡಬೇಕು ಮಗುಗೆ ಅಂತ ಹೇಳಿ. ಒಟ್ಟಾರೆಯಾಗಿ ಚೆನ್ನಾಗಿದೆ ಅನಿಸ್ತು ಹೆಸರು, ಡೆಕೋರೇಷನು ಕೂಡ ತುಂಬ ಚೆನ್ನಾಗಿದೆ ಅನಿಸ್ತು. ಸರಿ, ಈಗ ನೇಮ್ ರಿವೀಲ್ ಎಲ್ಲ ಆದಮೇಲೆ ಪ್ರತಿಯೊಬ್ಬರು ಬಂದು ಮಗುಗೆ ಏನೇನು ಉಡುಗೊರೆ ತಂದಿದ್ದಾರೆ ಅದನ್ನೆಲ್ಲ ಕೊಡ್ತಾಯಿದ್ರು. ನಮ್ಮ ಸಮನ್ವಿ ಅಂತೂ ಅವ್ರ ತಾತ ಎಲ್ಲಿರ್ತಾರೋ ಅವಳು ಅಲ್ಲೇ ಇರ್ತಾಳೆ. ಸೊ ಅಪ್ಪಾಜಿ ಜೊತೆನೇ ಹಿಂದೆ ಮುಂದೆ ತಾತ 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 ಅಂತ ಸುತ್ತಾನೆ ಇದ್ಲು. ಸೊ ಅಪ್ಪಾಜಿಯವರು ಕೂಡ ಮಗುಗೆ ಒಂದು ಸರ ತಂದಿದ್ರು. ನಾನು ಕೂಡ ಮಗುಗೆ ಬಳೆ ತೊಗೊಂಡು ಬಂದಿದ್ವಿ ಕೈಗೆ, ಚಿನ್ನದ ಬಳೆ. ಸರಿ, ಅದನ್ನು ಹಾಕ್ತಾ ಇದ್ದೀವಿ. ಅಲ್ಲಿ ಹಾಕ್ಬಿಡ್ರಿ ಬೆಟರು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೈಗೆ ತೊಡಸ್ಬಿಟ್ರೆ ನಮಗೂ ಒಂದು ಸಮಾಧಾನ. ಸೊ ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದಾದಮೇಲೆ ಫೋಟೋಶೂಟ್, ಫ್ಯಾಮಿಲಿ ಫೋಟೋಶೂಟ್ ಇದ್ದೇ ಇರುತ್ತೆ. ಸೊ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಅದಾದಮೇಲೆ ಮತ್ತೆ ಮಾಮೂಲಿ ಎಲ್ಲರೂ ಬಂದಿರೋರ ಜೊತೆ ಎಲ್ಲ ಮಾತಾಡಿಕೊಂಡು ಹರಟ್ಕೊಂಡು ಇರೋದು. ಯಾವುದಾದ್ರೂ ಫಂಕ್ಷನ್ ಅಂತಂದರೆ ಎಷ್ಟು ಖುಷಿ ಅನಿಸುತ್ತಲ್ವ. ಅಂದರೆ ಮಾಡೋರಿಗೆ, ಅಂದರೆ ಫಂಕ್ಷನ್ ಆರ್ಗನೈಸ್ ಮಾಡೋರಿಗೆ ಸ್ವಲ್ಪ ಟೆನ್ಷನು, ರೆಸ್ಪಾನ್ಸಿಬಿಲಿಟೀಸು ಅದೆಲ್ಲ ಇರುತ್ತೆ. ನಾವು ಸುಮ್ಮನೆ ಹೋಗಿ ನೋಡಿಕೊಂಡು ಮಾತಾಡಿಸ್ಕೊಂಡು ಊಟ ಮಾಡ್ಕೊಂಡು ಬರೋರಿಗೆ ಬೇರೆ ಥರ ಖುಷಿ. ಡ್ರೆಸ್ಅಪ್ ಯಾವ ಥರ ಮಾಡ್ಕೊಳ್ಬೇಕು, ಬಟ್ಟೆನೋ ಸೀರೆನೋ ಯಾವ ಥರ ಉಟ್ಕೊಳ್ಬೇಕು, ಮತ್ತು ಊಟ ಹೇಗಿರುತ್ತೆ, ಇಂಥದ್ದೇ ಮೈಂಡಲ್ಲಿರುತ್ತೆ. ಮತ್ತು ಗೆಸ್ಟ್ಸ್ ಎಲ್ಲ ಬರ್ತಾರೆ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಕಾಲ ಕಳೆಯೋದು ಒಂಥರ ಚೆನ್ನಾಗಿರುತ್ತೆ. ಆದ್ರೇನು ಫಂಕ್ಷನ್ಸ್ ಎಲ್ಲ ಇರಬಹುದು, ಈಗೆಲ್ಲ ಸ್ವಲ್ಪ ಕಾಮನ್ ಆಗೋಗಿದೆ. ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಫಂಕ್ಷನು ಅಥವಾ ಎರಡು ತಿಂಗ್ಳಿಗೆ ಒಂದು ಫಂಕ್ಷನು ಆ ಥರ ಇದ್ದೇ ಇರುತ್ತೆ. ಸೊ ಮೀಟ್ ಮಾಡೋದೆಲ್ಲ ಕಾಮನ್ ಆಗಿರುತ್ತೆ. ಆ ಥರ ತಿಂಗ್ಳಿಗೆ ಒಂದು ಎರಡು ಫಂಕ್ಷನ್ಸ್ ಇದ್ರೇನೂ ಮುಂಚೆ ನಾವು ಚಿಕ್ಕವರಿದ್ದಾಗ ನಡೀತಿದ್ದಿದ್ದ ಫಂಕ್ಷನ್ಗಳೇ ಬೇರೆ, ತುಂಬ ಚೆನ್ನಾಗಿರೋದು. ಹಿಂದಿನ ದಿನವೇ ಮನೆಗೆಲ್ಲ ಗೆಸ್ಟ್ಸ್ ಬರೋರು, ಎಲ್ಲರ ಜೊತೆ ಸೇರಿಕೊಂಡು ಮಾತಾಡಿಕೊಂಡು ಫಂಕ್ಷನ್ ಅರೇಂಜ್ಮೆಂಟ್ ಮಾಡಿಕೊಂಡು ಅಡುಗೆಗಳು ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಅದೆಲ್ಲ ಆ ಮಜಾ ಈಗ ಖಂಡಿತವಾಗ್ಲೂ ಇಲ್ಲ. ಫಂಕ್ಷನ್ ಅವಾಗ ಕಮ್ಮಿ, ಆದರೆ ತುಂಬ ಜನ ಸೇರಿಕೊಂಡು ಎಲ್ಲರೂ ಮಾತಾಡಿಕೊಂಡು ಆ ಇದು ತುಂಬ ಚೆನ್ನಾಗಿತ್ತು ಬಾಂಡಿಂಗು. ಈಗ ಫಂಕ್ಷನ್ಗಳು ತುಂಬ ಜಾಸ್ತಿ ಇದೆ, ಆದರೆ ಆ ಬಾಂಡಿಂಗು ಮತ್ತು ಹೋಗಿ ಬಂದು ಮಾಡೋದು, ಆ ಕಾಲ ಕಳೆಯೋದು, ಆ ಸಮಯ ಅದೆಲ್ಲ ಕಮ್ಮಿ ಆಗೋಗಿದೆ. ಮೇನ್ಲಿ ಇವಾಗಿನ ಬೇಸು ಬ್ಯುಸಿ ಶೆಡ್ಯೂಲ್ ಇರಬಹುದು, ಒಬ್ರಿಗೊಬ್ರು ಟೈಮ್ ಮಾಡ್ಕೊಳಕ್ಕೆ ಆಗದೆ ಇರಬಹುದು, ಅಥವಾ ಈಗಿನ ಬೆಂಗಳೂರಿನ ಟ್ರಾಫಿಕ್ ಇನ್ನೊಂದು ಮೇನ್ ಕಲ್ಪ್ರಿಟ್ ಅದು. ಈ ಎಲ್ಲ ಬ್ಯುಸಿ ಶೆಡ್ಯೂಲ್ಗಳ ಮಧ್ಯೆ ಎಲ್ಲೋ ಆ ಹಳೆಯ ಸವಿ ನೆನಪುಗಳು ಮಾತ್ರ ಉಳಿದು ಬಿಡುತ್ತೇನೋ, ಆ ಥರ ಮತ್ತೆ ಸೆಲೆಬ್ರೇಷನ್ಸ್ ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನೋ ಥರ ಅನಿಸ್ಬಿಡುತ್ತೆ. ಸೊ ಫಂಕ್ಷನ್ ಎಲ್ಲ ಮುಗಿದು ಎಲ್ಲರೂ ಊಟ ಎಲ್ಲ ಮಾಡಿ ಮುಗಿಸಿದ್ಮೇಲೆ ನಾವು ಲಾಸ್ಟಲ್ಲಿ ಊಟಕ್ಕೆ ಕೂತ್ಕೊಂಡ್ವಿ. ಆದರೂ ಮಧ್ಯೆ ಮಧ್ಯದಲ್ಲಿ ಅದು ಇದು ತಿಂತಾಯಿದ್ವಿ, ಹಸಿವಾಗುತ್ತಲ್ಲ ಹಾಗೆ ಇರೋಕ್ಕಾಗಲ್ಲ. ಮತ್ತು ಬಂದವರು ಅವರು ಇವರು ಮಾತಾಡಿಸ್ಬೇಕಾದ್ರೆ ಪ್ರಸಾದ ಅದು ಇದು ಅಂತ ತಿನ್ಕೊಂಡು ಹಾಗೆ ಎರಡೂವರೆ ಆಗಿತ್ತು ನಾವು ಊಟ ಕೂತ್ಕೊಂಡಾಗ. ಇದು ಉದಯ್ ಕೇಟರ್ಸ್ ಅಂತ, ನನ್ನ ಮದುವೆ ಆದಾಗಿಂದನೂ ಇವರೇ ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆದ್ರೂ ಅಡುಗೆಗೆ ಹೇಳೋದು ನಾವು. ಊಟ ಅಂತೂ ತುಂಬಾ ಚೆನ್ನಾಗಿರುತ್ತೆ and the best quality of sweet food ಇವ್ರ ಹತ್ರ ಸಿಗುತ್ತೆ. ಸೊ ಹಾಗಾಗಿ ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ ಯಾವುದೇ ಫಂಕ್ಷನ್ ಆದರೂ ಯೂಶ್ವಲಿ ಇವ್ರಿಗೆ ಹೇಳೋದು. ಊಟಕ್ಕೆ ಇವತ್ತು ನಾನು ನನ್ನ ಕಸಿನ್ ಜೊತೆ ಕೂತ್ಕೊಂಡೆ. ತುಂಬಾ ದಿನ ಆಗಿತ್ತು ಅವಳ ಜೊತೆ ಮೀಟ್ ಮಾಡಿ ಮಾತಾಡಿ ಎಲ್ಲ. ಮೊದಲೆಲ್ಲ ಅಂತೂ ಮಾತಾಡ್ತಾನೇ ಇದ್ವಿ, ಸಿಕ್ಕಾಗೆಲ್ಲ ಮಾತಾಡಿಕೊಂಡು ಎಷ್ಟು ಹರಡ್ತಾ ಇದ್ವಿ. ಈಗೆಲ್ಲ ಕಮ್ಮಿ ಆಗಿದೆ. ಇವಾಗ ಯಾವಾಗಲಾದ್ರೂ ಸಿಕ್ಕಿದ್ರೆ ಸಾಕಪ್ಪ ಅಂತ ಮಾತಾಡಿಕೊಂಡು ತಮಾಷೆಗಳು ಮಾಡಿಕೊಂಡು ಕೂತಿರ್ತೀವಿ. ಸೊ ಅವಳ ಜೊತೆನೇ ಕೂತ್ಕೊಂಡಿದ್ದೀನಿ ಊಟಕ್ಕೆ ಇವತ್ತು. ಇನ್ನೊಂದೇನಂತಂದರೆ, ಈ ಥರ ಖುಷಿ ಮತ್ತು ಸಮಾರಂಭಗಳು ಅಥವಾ ಊಟ ಲೇಟ್ ಆಯಿತು ಅಂತಂದಾಗ ಊಟ ಹೆಚ್ಚಿಗೆ ಸೇರಲ್ಲ, ಖುಷಿನಲ್ಲೇ ಅರ್ಧ ಹೊಟ್ಟೆ ತುಂಬೋಗಿರುತ್ತೆ ಮತ್ತು ಅರ್ಧ ಸುಸ್ತು ಆಗಿರುತ್ತೆ, ಅಷ್ಟಾಗಿ ಊಟ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಎಷ್ಟು ಊಟ ಮಾಡೋಕ್ಕೆ ಸಾಧ್ಯ ಆಯಿತೋ ಅಷ್ಟು ಊಟ ಮಾಡಿ ಮಿಕ್ಕಿದೆಲ್ಲ ಅಮ್ಮ ಡಬ್ಬಗಳು ತೊಗೊಂಡು ಬಂದುಬಿಟ್ಟಿದ್ರು. ಅದನ್ನು ತುಂಬಿಸ್ಕೊಂಡು ಮನೆಗೆ ಹೋಗಿ ರಾತ್ರಿ ಚೆನ್ನಾಗಿ ಊಟ ಮಾಡಿದ್ವಿ. ಇವ್ರ ಊಟದಲ್ಲಂತೂ ಏನಾದರೂ ಒಂದು ವಿಶೇಷ ಇದ್ದೇ ಇರುತ್ತೆ. ಕ್ಯಾರೆಟ್ ದಮ್ ರೋಟ್ ಹೋಳಿಗೆ ಮಾಡಿಸಿದ್ರು, ಮತ್ತು ಮೂರು ಥರ ಸ್ವೀಟ್ ಇತ್ತು. ಅಷ್ಟೆಲ್ಲ ತಿನ್ನೋಕ್ಕೆ ಸಾಧ್ಯನೇ ಆಗಲಿಲ್ಲ. ಮತ್ತು ಲಾಸ್ಟಲ್ಲಿ ಇದು ಬೀಡ, ಅದು ಗೋಲ್ಡನ್ ಕಲರ್ ಬಾಕ್ಸ್ ಇರೋದು, ಮತ್ತೊಂದು ಐಸ್ ಕ್ರೀಮ್ ಇದು, ನಾಲ್ಕೈದು flavour ice cream with cake ಇತ್ತು. ತುಂಬಾ ಚೆನ್ನಾಗಿತ್ತು. ಸಮನ್ವಿ ಅಂತೂ ಅದು ಎಷ್ಟು ಡಬ್ಬ ಐಸ್ ಕ್ರೀಮ್ ತಿನ್ನಲೋ ಗೊತ್ತಿಲ್ಲ, ಕಳ್ಳಿ ಥರ ಒಬ್ಬಳೇ ನಿಂತ್ಕೊಂಡು ತಿಂತಾಯಿದ್ಲು. ಅವಳಿಗೆ ಗೊತ್ತಿಲ್ಲದಿರೋ ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಫೈನಲಿ ಊಟ ಎಲ್ಲ ಮುಗಿಸಿ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಇನ್ನೂ ಟೈಮ್ ಇತ್ತಲ್ಲ ಛತ್ರ ಎಲ್ಲ ಖಾಲಿ ಮಾಡಿ ಹೊರಡೋಕ್ಕೆ. ಸೊ ಎಲ್ಲರೂ ಹೊರಡೋಕ್ಕೆ ಮುಂಚೆ ಲಾಸ್ಟಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡ್ತಾ ಇದ್ವಿ. ಹೀಗಿತ್ತು ನನ್ನ ತಮ್ಮನ ಮಗುವಿನ ನಾಮಕರಣದ ಫಂಕ್ಷನು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪುಟ್ಟ ವಿಡಿಯೋ, ಸಿಂಪಲ್ ವಿಡಿಯೋ, ಪ್ರತಿಯೊಂದು ಶಾಸ್ತ್ರನೂ ಡೀಟೇಲಾಗಿ ತೋರ್ಸೋಕ್ಕಂತೂ ಆಗಲಿಲ್ಲ, ಆದರೂ ಎಷ್ಟು ಕವರ್ ಮಾಡೋಕ್ಕಾಯಿತೋ ಅಷ್ಟು ಮಾಡಿದ್ದೀನಿ. ಆ್ಯಂಡ್ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗನ್ನಿಸ್ತು ಅಂತ. ಸಿಗೋಣ ಮತ್ತೆ ಮುಂದಿನ ವೀಡಿಯೋನಲ್ಲಿ. Until then take care, bye.